7ನೇ ತರಗತಿ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈಗ ನಿಮ್ಮ ಪೂರಕ ಪಾಠ ಶಿಕ್ಷಕನಿಗೊಂದು ಗುಡಿ, ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಅಥರ್ಗಾ ಗ್ರಾಮವು ಸಾಕ್ಷರತೆಯ ದೃಷ್ಟಿಯಿಂದ ಮೊದಲು ಹೇಗಿತ್ತು? ಅಂದರೆ ಎಷ್ಟೊಂದು ಜನ ಅಲ್ಲಿ ಅಕ್ಷರಸ್ಥರಿದ್ದರು, ಸಾಕ್ಷರತೆ ಹೇಗಿತ್ತು ಅಂತ. ಅಥರ್ಗಾ ಗ್ರಾಮವು ಸಾಕ್ಷರತೆಯ ದೃಷ್ಟಿಯಿಂದ ಮೊದಲು ಒಂದು ಕೊಂಪೆಯಾಗಿತ್ತು. ಕೊಂಪೆ ಅಂದ್ರೇನು? ಒಂಥರ ಹಾಳು ಊರು, ಯಾವುದೇ ಸೌಲಭ್ಯಗಳು ಸುಧಾರಣೆ ಇಲ್ಲದಂಥ ಊರಿಗೆ ನಾವು ಕೊಂಪೆ ಅಂತ ಅಂತೀವಿ. ಅಥರ್ಗಾ ಗ್ರಾಮವು ಸಾಕ್ಷರತೆಯ ದೃಷ್ಟಿಯಿಂದ ಮೊದಲು ಒಂದು ಕೊಂಪೆಯಾಗಿತ್ತು. ಗ್ರಾಮವು ಅನಕ್ಷರತೆಯ ತವರು ಹಾಗೂ ದುರ್ಗುಣಗಳ ಬೀಡಾಗಿತ್ತು. ನೋಡಿ, ಆ ಗ್ರಾಮದಲ್ಲಿ ಅಂದರೆ ಆ ಹಳ್ಳಿಯಲ್ಲಿ ಲಿಟ್ರಸಿ ಇದ್ದಿದ್ದಿಲ್ಲ ಅಂತ, ಎಲ್ಲರೂ ಅನಕ್ಷರತರಾಗಿದ್ದರು, ಯಾರಿಗೂ ಓದು ಬರಹ ಬರ್ತಾ ಇರಲಿಲ್ಲ. ತವರು, ಅದು ಅನಕ್ಷರತೆಯ ತವರು ಹಾಗೂ ದುರ್ಗುಣಗಳ ಬೀಡು ಆಗಿತ್ತು. ದುರ್ಗುಣಗಳಂದರೆ ಕುಡಿಯುವುದು, ಮದ್ಯಪಾನ ಮಾಡುವುದು, ಸೇದುವುದು, ಹೀಗೆ ಕೆಟ್ಟ ಚಟಗಳ ಒಂದು ದುರ್ಗುಣಗಳನ್ನು ಬೆಳೆಸಿಕೊಂಡಂತಹ ಅಲ್ಲಿಯ ಜನರು ಆ ದುರ್ಗುಣಗಳ ಬೀಡಾಗಿತ್ತು ಅಂತ ಆ ಗ್ರಾಮ. ರೇವಣ ಸಿದ್ದಪ್ಪ ಮಾಸ್ತರರು ಅಥರ್ಗಾ ಗ್ರಾಮವನ್ನು ಹೇಗೆ ಸುಧಾರಣೆ ಮಾಡಿದರು? ನೋಡಿ, ರೇವಣ ಸಿದ್ದಪ್ಪ ಅನ್ನುವಂಥ ಮಾಸ್ತರರು ಆ ಗ್ರಾಮಕ್ಕೆ ಬರ್ತಾರೆ. ಅವರು ಬಂದ ನಂತರ ಯಾವ ರೀತಿ ಅದನ್ನು ಸುಧಾರಣೆ ಮಾಡ್ತಾರೆ? ರೇವಣ ಸಿದ್ದಪ್ಪ ಮಾಸ್ತರ್ ಜನರನ್ನು ತಿದ್ದಿದರು, ತೀಡಿದರು, ದುಡಿಯಲು ಶಕ್ತಿ ನೀಡಿದರು, ಕತ್ತಲಿದ್ದ ಮನೆಗೆ ಬೆಳಕು ತಂದರು. ಅಂದರೆ ಅವರಿಗೆಲ್ಲ ಇಂಥ ದುರ್ಗುಣಗಳನ್ನು ನೀವು ಬಿಟ್ಟು ಚೆನ್ನಾಗಿ ದುಡಿಯಬೇಕು, ಯಾವ ರೀತಿ ದುಡಿಬೇಕು, ಯಾವ ರೀತಿ ಇರಬೇಕು ಅನ್ನುವುದನ್ನು ಎಲ್ಲ ಅವರು ತಿಳಿಸಿಕೊಟ್ರು ಜನರಿಗೆ. ಅಂದರೆ ಅವ್ರನ್ನ ತಿದ್ದಿದರು, ತೀಡಿದರು, ಕತ್ತಲಿದ್ದ ಮನೆಗೆ ಬೆಳಕು ತಂದರು. ಅಂದರೆ ಎಲ್ಲ ಕೆಟ್ಟ ಗುಣಗಳಿಂದ ಕೂಡಿಕೊಂಡು ಏನೂ ಕೆಲಸ ಇಲ್ಲದೆ ಸೋಮಾರಿಗಳಾಗಿದ್ದಂತಹ ಜನರ ಒಂದು ಕತ್ತಲೆಯಿಂದ ಕೂಡಿದಂತಹ ಅವರ ಮನೆಗೆ ಬೆಳಕನ್ನು ತಂದರು. ಗ್ರಾಮ ಸುಧಾರಣೆ, ಯುವಕರಿಗೆ ಮಾರ್ಗದರ್ಶನ, ಕೃಷಿಯಲ್ಲಿ ಉತ್ತೇಜನ, ಮೂಢನಂಬಿಕೆ ವಿರುದ್ಧ ತಿಳುವಳಿಕೆ, ಗುಡಿ ಕೈಗಾರಿಕೆ ಬಗ್ಗೆ ಕಲ್ಪನೆ ಮೂಡಿಸಿದರು. ನೋಡಿ, ಏನೆಂಥ ಕೆಲಸವನ್ನು ಮಾಡಿದರು ಅವರು. ಗ್ರಾಮವನ್ನು ಸುಧಾರಣೆ ಮಾಡಿದರು, ಯುವಕರಿಗಲ್ಲಿ ಆ ತಿಳುವಳಿಕೆಯನ್ನು ಹೇಳಿ ಅವರಿಗೆ ಯಾವ ರೀತಿ ಕೆಲಸ ಮಾಡಬೇಕು, ಮುಂದೆ ಹೋಗಬೇಕು ಅನ್ನೋ ಮಾರ್ಗದರ್ಶನವನ್ನು ನೀಡಿದರು. ಕೃಷಿಯಲ್ಲಿ ಏನೇನು ಬೆಳವಣಿಗೆ ಆಗಿದೆ, ಏನೇನು ಯಾವ ರೀತಿ ಬೆಳೆಯನ್ನು ಬೆಳೆಯಬೇಕು ಅನ್ನುವುದನ್ನು ಕೂಡ ಅವರು ತಿಳಿಸಿದರು. ಮೂಢನಂಬಿಕೆ ವಿರುದ್ಧ ತಿಳುವಳಿಕೆ, ಹಳ್ಳಿಗಳಲ್ಲಿ ಮೂಢನಂಬಿಕೆ ಬಹಳ ಇರ್ತದೆ, ಅದರ ವಿರುದ್ಧ ಅವರು ತಿಳುವಳಿಕೆಯನ್ನು ಮೂಡಿಸಿದರು. ಗುಡಿ ಕೈಗಾರಿಕೆ ಬಗ್ಗೆ ಕಲ್ಪನೆಯನ್ನು ಮೂಡಿಸಿದರು. ಹೆಣ್ಣು ಮಕ್ಕಳ ಸಮಾನತೆಗಾಗಿ ಮತ್ತು ಮದ್ಯ ವ್ಯಸನಿಗಳನ್ನು ವ್ಯಸನ ಮುಕ್ತರನ್ನಾಗಿ ಮಾಡಲು ಶ್ರಮಿಸಿದರು. ನೋಡಿ, ಮದ್ಯ ವ್ಯಸನಿಗಳು, ಇದು ಮದ್ಯ ಅಂತಾಗಿದೆ, ಇದು ಇಲ್ಲಿ ಇದು ಬರಬಾರ್ದು. ಮದ್ಯ ವ್ಯಸನಿಗಳನ್ನು ವ್ಯಸನ ಮುಕ್ತರನ್ನಾಗಿ ಮಾಡಲು ಶ್ರಮಿಸಿದರು. ಯಾರು ಕುಡಿತದ ಚಟಕ್ಕೆ ದಾಸರಾಗಿದ್ದರು ಅವರನ್ನು ಆ ಚಟವನ್ನು ಬಿಡಿಸಲಿಕ್ಕೆ ಅವರು ಹೋರಾಡಿದರು, ಶ್ರಮಿಸಿದರು. ಇವರ ಪ್ರಯತ್ನದಿಂದ ಅಥರ್ಗಾ ಗ್ರಾಮವು ಮಾದರಿ ಗ್ರಾಮವಾಯಿತು. ನೋಡಿ, ಇವರ ಈ ಮಾಸ್ತರರ ಪ್ರಯತ್ನದಿಂದ ಅಥರ್ಗಾ ಗ್ರಾಮವು ಮಾದರಿ ಗ್ರಾಮವಾಯಿತು.
ನೋಡಿ, ಮಾಸ್ತರನ್ನ ಊರಿನ ಜನ ಹೇಗೆ ಆರಾಧಿಸುತ್ತಾರೆ? ಊರಿನ ಜನರೆಲ್ಲ ಕೂಡಿ ಮಾಸ್ತರಿಗೊಂದು ಗುಡಿಯನ್ನು ಕೊಟ್ಟಿದ್ದಾರೆ. ನೋಡಿ, ಇಷ್ಟೆಲ್ಲ ಒಳ್ಳೆಯದನ್ನು ಮಾಡಿದಂತಹ ಮಾಸ್ತರೇ ನಮ್ಮ ಪಾಲಿಗೆ ದೇವರು ಅಂತ ತಿಳಿದುಕೊಂಡು ಊರಿನ ಜನರು ಅವರಿಗೊಂದು ಗುಡಿಯನ್ನು ಕೊಟ್ಟಿದ್ದಾರೆ. ಗುಡಿಯಲ್ಲಿ ಮಾಸ್ತರರ ಆಳೆತ್ತರದ ಪ್ರತಿಮೆ ಇದೆ. ನಿತ್ಯ 2 ಬಾರಿ ಪೂಜೆ ಮಾಡುತ್ತಾರೆ. ಅದಕ್ಕೋಸ್ಕರ ಅರ್ಚಕರಿದ್ದಾರೆ. ಈ ಶಿಕ್ಷಕರಿಗಾಗಿ ಪ್ರತಿ ವರ್ಷ ಶಿವರಾತ್ರಿ ಎಂದು ಭಾರೀ ಜಾತ್ರೆ ನಡೆಯುತ್ತದೆ. ನೋಡಿ, ಅವರು ಮಾಸ್ತರರ ಒಂದು ಪ್ರತಿಮೆಯನ್ನು ಮಾಡಿ ಆ ಗುಡಿಯಲ್ಲಿ ಇಟ್ಟಿದ್ದಾರೆ. ನಿತ್ಯ 2 ಬಾರಿ ಅದಕ್ಕೆ ಪೂಜೆ ಮಾಡ್ತಾರೆ. ಅದಕ್ಕೋಸ್ಕರ ಅರ್ಚಕರನ್ನು ಕೂಡ ಅವರು ನೇಮಿಸಿದ್ದಾರೆ. ಈ ಶಿಕ್ಷಕರಿಗಾಗಿ ಪ್ರತಿ ವರ್ಷ ಶಿವರಾತ್ರಿ ಎಂದು ಭಾರಿ ಜಾತ್ರೆ ನಡೆಯುತ್ತದೆ. ನೋಡಿ, ಇಡೀ ರಾತ್ರಿ ಭಜನೆ ಕೀರ್ತನೆ ನಡೆಯುತ್ತದೆ. ಊರವರು ನಾವು ಮಾಸ್ತರ ಜಾತ್ರೆ ಮಾಡ್ತೀವಿ, ಅವರನ್ನು ನಾವು ದೇವರಂತೆ ನಂಬಿವ್ರಿ ಎಂದು ಹೆಮ್ಮೆಯಿಂದ ಹೇಳುತ್ತಾರೆ. ನೋಡಿ, ಆ ಒಳ್ಳೆಯದನ್ನು ಮಾಡಿದಂಥ ಮಾಸ್ತರೇ ಅವರಿಗೆ ದೇವರಂತೆ ಕಾಣಿಸಿದರು. ಈ ರೀತಿ ಮಾಸ್ತರನ್ನು ಊರಿನ ಜನ ಆರಾಧಿಸುತ್ತಾರೆ. ಇದೇ ರೀತಿ ನಿಮ್ಮ ಎಲ್ಲ ವಿಷಯಗಳ ಬಗ್ಗೆ ಪ್ರಶ್ನೋತ್ತರಗಳನ್ನು ಮತ್ತು ಭಾಷಾಭ್ಯಾಸ ಎಲ್ಲ ವಿಷಯಗಳನ್ನು ನಾವು ಹೇಳ್ತಾ ಇರ್ತೀವಿ. ತಪ್ಪದೇ ನಮ್ಮ Edu all-rounder ಮತ್ತು ಸಿರಿ ಮೊಬೈಲ್ ಸ್ಕೂಲ್ ಚಾನೆಲ್ನ ನೋಡಿ, ನಿಮ್ಮ ಗೆಳೆಯರಿಗೂ ಕೂಡ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ.